ಸ್ನೇಹಿತರೆ ನಮಸ್ತೆ, welcome back to Rudresh Reddy YouTube channel and hope you all are fantastic. ಈ ಒಂದು ವಿಡಿಯೋದಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ನೋಡ್ತಾ ಹೋಗೋಣ. ಅದಕ್ಕೋಸ್ಕರ 2018ರಲ್ಲಿ ನಡೆದಿರ್ತಕ್ಕಂಥ ಪತ್ರಿಕೆಯನ್ನು ನಾವಿಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಬನ್ನಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮುಂದಿನ ವಿಡಿಯೋಗಳಿಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಟೋಟಲ್ ಆಗಿ 150 ಮಾರ್ಕ್ಸ್ಗೆ ಈ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ. ನಿಮಗೆ ಜಸ್ಟ್ 50 ಮಾರ್ಕ್ಸ್ ಬಿದ್ದರೆ that is more than sufficient. ತುಂಬ ಸರಳವಾಗಿರ್ತಕ್ಕಂಥ ಪತ್ರಿಕೆ ಇದಾಗಿರ್ತದೆ. No need to worry or no need to tense. ಬನ್ನಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಮೊದಲೇ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟು, ಈ ಕೆಳಗಿನ ನುಡಿಗಟ್ಟುಗಳಲ್ಲಿ ಎರಡರ ಅರ್ಥವನ್ನು ವಿವರಿಸಿ ಅವುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ನುಡಿಗಟ್ಟುಗಳನ್ನು ಕೊಟ್ಟಿದ್ದಾರೆ, ಅವುಗಳಲ್ಲಿ ನಮಗೆ ಬೇಕಾಗಿರೋದು ಕೇವಲ ಎರಡು ಅಂತ ಅವ್ರು ಹೇಳಿರೋದು. ಮೊದಲನೇ ನುಡಿಗಟ್ಟು ಕಣ್ಣೀರಲ್ಲಿ ಕೈ ತೊಳೆ. ಏನಿಂಗಂದರೆ ಕಣ್ಣೀರಲ್ಲಿ ಕೈ ತೊಳೆ ಅಂದರೆ ಜೀವನ ಯಾವಾಗಲೂ ಕಷ್ಟದಲ್ಲಿ ಇರುವಂತಹದ್ದು. ಓಕೆ, ಇದು ಈ ನುಡಿಗಟ್ಟಿನ ಅರ್ಥ ಆಗಿರ್ತದೆ. ಹಾಗೆ ಇದನ್ನು ಸ್ವಂತ ವಾಕ್ಯದಲ್ಲಿ ಯಾವ ರೀತಿಯಾಗಿ ಬಳಸ್ಕೋಬಹುದು? ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಾನು ಇಲ್ಲಿ. ಏನಂತ ಬರಿಬಹುದು? ನನ್ನ ಗಂಡ ಒಬ್ಬ ಕುಡುಕ, ಈಗ ನನ್ನ ಜೀವನ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿ ಅಲ್ವಾ? ಹೇಳ್ತಾ ಇರ್ತಾರಲ್ಲ ಈ ಥರ ವಾಕ್ಯವನ್ನು ನಮ್ಮ ಹಳ್ಳಿ ಕಡೆ ಎಲ್ಲ ನೋಡಿದಾಗ, ನನ್ನ ಗಂಡ ಯಾವಾಗಲೂ ಕುಡಿದು ಬರ್ತಾನೆ, ನನಗೆ ಹೊಡಿತಾನೆ, ನನ್ನ ಜೀವನ ತುಂಬ ಕಷ್ಟದಲ್ಲಿದೆ, ಕಣ್ಣೀರಲ್ಲೇ ಕೈ ತೊಳೆಯುವಂತಾಗಿದೆ ನನ್ನ ಜೀವನ ಅಲ್ವಾ? ಸೊ ಈ ರೀತಿ ಹೇಳಬೇಕು ನೀವು. ಅರ್ಥ ಕಷ್ಟದಲ್ಲಿ ಇರುವುದು ಬಿಡಿಸಿ ಒಂದು ವಾಕ್ಯದಲ್ಲಿ ಹೇಳಬೇಕಂದ್ರೆ, ನನ್ನ ಗಂಡ ಒಬ್ಬ ಕುಡುಕ, ಈಗ ನನ್ನ ಜೀವನ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಅರ್ಥ ಆಗ್ತಿದೆಯಲ್ಲ? ಸೊ ಇಷ್ಟು ಮಾಡಿದರೆ ಮುಗೀತು, ನಿಮ್ಗೆ ಎರಡು ಅಂಕ ಬಂದ್ಬಿಡ್ತು. ಒಂದು ಅದರ ಅರ್ಥವನ್ನು ಹೇಳಿದ್ರಿ, ಇನ್ನೊಂದು ಅದರದ ವಿವರಣೆಯನ್ನು ಕೊಟ್ಟಿದ್ರಿ. 2 ಮಾರ್ಕ್ಸ್ ಗ್ಯಾರಂಟಿ. ಓಕೆನಾ? ಎರಡನೇ ನುಡಿಗಟ್ಟೇನು? ಕಾಲಿಗೆ ಬುದ್ಧಿ ಹೇಳು. ಏನಿದರ ಅರ್ಥ ಈ ರೀತಿ ಅಂದರೆ ಓಡಿ ಹೋಗು ಅಂತ. ಓಕೆ, ಕಾಲಿಗೆ ಬುದ್ಧಿ ಹೇಳು ಅಂದರೆ ಓಡಿ ಹೋಗು. Simple, 1 mark. Next, ಇದನ್ನು ಸ್ವಂತ ವಾಕ್ಯದಲ್ಲಿ ಕೂಡ ಬರಿಬೇಕಂತ ಹೇಳಿದ್ರಲ್ಲ, ಯಾವ ರೀತಿ ಹೇಳಬಹುದು ನಾವು ಇದಕ್ಕೆ ಹೇಳ್ತೀನಿ ನೋಡಿ. ನನ್ನ ಸ್ನೇಹಿತ ಜಾತ್ರೆಯಲ್ಲಿ ಕಳುವು ಮಾಡಿ ಕಾಲಿಗೆ ಬುದ್ಧಿ ಹೇಳಿದ. ಅರ್ಥ ಆಗ್ತಿದೆಯಲ್ಲ? ಸೊ ಜಾತ್ರೆಯಲ್ಲಿ ಕಳುವು ಮಾಡಿದಾಗ ಅದು ಅಂಗಡಿ ಮಾಲೀಕನಿಗೆ ಗೊತ್ತಾತಪ್ಪ, ಅವ್ನು ಬೆನ್ನತ್ತಿ ಬಿಡ್ತಾನೆ ಅವನಿಗೆ. ಅವಾಗ ಏನು ಮಾಡ್ತಾನೆ ಅವನು? ಓಡಿ ಹೋಗ್ತಾನ. That is nothing but ಕಾಲಿಗೆ ಬುದ್ಧಿ ಹೇಳು ಅಥವಾ ಓಡಿ ಹೋಗು. ಅರ್ಥ ಆಗ್ತಿದೆಯಲ್ಲ ನಿಮಗೆ? ನೆಕ್ಸ್ಟ್, ಮುಂದಿನ ನುಡಿಗಟ್ಟು ಏನು ಕೊಟ್ಟಿದಾರ? ಮುಗಿಲು ಮುಟ್ಟು ಅಂತ ಹೇಳಿದಾರ. ಮುಗಿಲು ಮುಟ್ಟು ಅಂದ್ರೆ ಏನು? ಸಿಂಪಲ್ ಆಗಿ ಹೇಳ್ಬಹುದು, ಪರಮಾನಂದ. ಓಕೆ, ಪರಮಾನಂದ ಅಂದರೆ ಅತಿಯಾದ ಆನಂದವಾಗಿರ್ತಕ್ಕಂಥದ್ದು, ಅತಿಯಾದ ಸಂತೋಷವಾಗಿರ್ತಕ್ಕಂಥದ್ದಕ್ಕೆ ನಾವು ಮುಗಿಲು ಮುಟ್ಟು ಅಂತ ಹೇಳ್ತೀವಿ. ಇದಕ್ಕೊಂದು ಎಕ್ಸಾಂಪಲ್ ಏನಂತ ಹೇಳ್ಬೋದು ನಾವು? ಹೇಳ್ತೀನಿ ನೋಡಿ ಇಲ್ಲಿ. ನಾನು SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿದ್ದೇನೆ, ಈಗ ನಾನು ಮುಗಿಲು ಮುಟ್ಟಿನಂತಾಗಿದೆ, ಅಂದರೆ ನನ್ನ ಸಂತೋಷಕ್ಕೆ ಪಾರವೇ ಇಲ್ಲ ಅಂತ. ಅರ್ಥ ಆಗ್ತಿದೆಯಲ್ಲ? ಅವರೇನು ಹೋಗಿ ಡೈರೆಕ್ಟ್ ಮುಗಿಲನ್ನು ಮುಟ್ಟಿ ಬರಂಗಿಲ್ಲ, ಬಟ್ ಅಷ್ಟೊಂದು ಹ್ಯಾಪಿನೆಸ್, ಖುಷಿ ಅಲ್ಲ? ಅರ್ಥ ಆಗ್ತಿದೆಯಲ್ಲ? ಸೊ ಮುಗಿಲು ಮುಟ್ಟು ಅಂದರೆ ಪರಮಾನಂದ ಅಥವಾ ಸಂತೋಷ ಅಂತ ನೀವು ಹೇಳ್ಬೋದು. ನೆಕ್ಸ್ಟ್ ಮತ್ತೊಂದು ನುಡಿಗಟ್ಟು ಕೊಟ್ಟಿದ್ದಾರೆ. ಏನಂತ? ಕೈ ಬಿಸಿ ಮಾಡು. ಕೈ ಬಿಸಿ ಮಾಡು ಅಂದರೆ ಏನು? ಲಂಚ ಕೊಡು ಅಂತ ಅರ್ಥ. ಕೈ ಬಿಸಿ ಮಾಡು ಅಂದರೆ ಲಂಚ ಕೊಡು.
ಸರ್, ಎಕ್ಸಾಮಲ್ಲಿ ಇವೇ ಬರ್ತದನ? ನೋ, ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು. ಬಟ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ಏನಂತ ನುಡಿಗಟ್ಟುಗಳ ರಿಲೇಟೆಡ್ ಪ್ರಶ್ನೆ ಬರ್ತದ ಅಂತ, ಸರಿನಾ? ಕೈ ಬಿಸಿ ಮಾಡು ಅಂದ್ರೆ ಲಂಚ ಕೊಡು. ಇದನ್ನು ಒಂದು ವಾಕ್ಯದಲ್ಲಿ ಅಂದರೆ ಸ್ವಂತ ವಾಕ್ಯದಲ್ಲಿ ಹೇಳಬೇಕು ನಾವು. ಯಾವ ರೀತಿಯಾಗಿ ಹೇಳ್ಬೋದು? ಈಗ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಕೆಲಸ ಆಗಲು ನಾವು ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಬೇಕು ಅಲ್ವಾ? ಸಿಂಪಲ್ ಆಗಿದೆಯಲ್ಲ? ಡೆಫಿನೆಟ್ಲಿ ಹಂಗೆ ಆಗಿದೆ ಸದ್ಯದ ಪರಿಸ್ಥಿತಿ. ನಮ್ಮ ಕೆಲಸ ಬೇಗನೆ ಆಗಬೇಕಾಗಿತ್ತಂದರೆ we have to give ಲಂಚ. ಸೊ ಇಷ್ಟು ಬರೆದ್ರೆ ಸಾಕು, ನಿಮಗೆ 2 ಮಾರ್ಕ್ಸ್ ಸಿಕ್ತು ನೋಡಿ. ಒಂದು, ಕೈ ಬಿಸಿ ಇದರ ಅರ್ಥ ಲಂಚ ಕೊಡು. ಈಗ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಕೆಲಸ ಆಗಲು ಅಧಿಕಾರಿಗಳ ಕೈ ಬಿಸಿ ಮಾಡಬೇಕು. ಲಂಚ ಕೊಟ್ಟರೆ ನಮ್ಮ ಕೆಲಸ ಬೇಗನೆ ಆಗ್ತದೆ ಅಂತ ಹೇಳ್ತಾ ಇರೋದು, ಜಸ್ಟ್ ಸ್ವಂತ ವಾಕ್ಯದಲ್ಲಿ ಹೇಳ್ತಾ ಇರೋದು, ಸರಿನಾ? ನೆಕ್ಸ್ಟ್, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ನುಡಿಗಟ್ಟುಗಳನ್ನು ಕೆಲವೊಂದಿಷ್ಟು ಕೊಡ್ತೀನಿ ನಾನು ಇಲ್ಲಿ, ನಿಮಗೆ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಅಜ್ಜಿ ಕತೆ ಅಂತ ಕೇಳಿದ್ರೆ ಅನ್ಕೊಳ್ಳಿ. ಅಜ್ಜಿ ಕತೆ ಯಾವುದಕ್ಕಂತೀವಿ ನಾವು ಅಜ್ಜಿ ಕತೆ ಅಂದರೆ? ಅಜ್ಜಿ ಕತೆ is nothing but ಕಟ್ಟುಕತೆ. ಓಕೆ, ಕಟ್ಟು ಕತೆ ನೆನ್ಪಿಟ್ಕೊಳ್ಳಿ, ಇಂಪಾರ್ಟೆಂಟ್. ನೆಕ್ಸ್ಟ್, ಅಳಲೇಕಾಯಿ ಪಂಡಿತ, ವೆರಿ ಇಂಪಾರ್ಟೆಂಟ್, ಕೇಳ್ತಾರೆ ಇದನ್ನು. ಅಳಲೇಕಾಯಿ ಪಂಡಿತ ಯಾರಿಗಂತೀವಿ ನಾವು ಅಳಲೇಕಾಯಿ ಪಂಡಿತ ಅಂತ ಹೇಳಿ? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಕಲಿ ವೈದ್ಯನಿಗೆ. ನಕಲಿ ವೈದ್ಯನಿಗೆ ಅಳಲೇಕಾಯಿ ಪಂಡಿತ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಎರಡು ಬಗೆ ಕೇಳ್ತಾರಪ್ಪ. ಎರಡು ಬಗೆ ಈ ನುಡಿಗಟ್ಟಿನ ಅರ್ಥವನ್ನು ತಿಳಿಸಿ, ಹಾಗೆ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಎರಡು ಬಗೆ ಅಂದರೆ ದ್ರೋಹ ಮಾಡುವುದು ಅಂತ. ದ್ರೋಹ ಮಾಡು, ನನ್ನ ತಮ್ಮನು ನನಗೆ ಎರಡು ಬಗೆದನು, ದ್ರೋಹ ಮಾಡಿದನು ಅಂತ ಅರ್ಥ, ಸರಿನಾ? ನೆಕ್ಸ್ಟ್, ಕಗ್ಗಂಟು ಅಂತ ಕೇಳಿದ್ರೆ ಅನ್ಕೊಳ್ಳಿ. ಏನು ಕಗ್ಗಂಟು ಅಂದರೆ? ಈ ನುಡಿಗಟ್ಟಿನ ಅರ್ಥ ಬಿಡಿಸಲು ಆಗದೆ ಇರುವುದು. ಬಿಡಿಸಲು ಆಗದೆ ಇರುವುದು. It means what? ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಸಂಗತಿ ಅಥವಾ ಕಷ್ಟಕರವಾಗಿರ್ತಕ್ಕಂಥದಕ್ಕೆ ನಾವು ಕಗ್ಗಟ್ಟು ಅಂತೇಳಿ ಕರಿತೀವಿ. ನೆಕ್ಸ್ಟ್, ಕಾಲಿಗೆ ಬುದ್ಧಿ ಹೇಳು ಅಂದ್ರೂ ಓಡಿ ಹೋಗು ಅಂತ ಹೇಳಿದ್ವಿ ನಾವು. ಅದೇ ರೀತಿಯಾಗಿ ಇನ್ನೊಂದು ಬರ್ತದೆ, ಕಂಬಿ ಕೀಳು ಅಂತ ಕೂಡ ಬರ್ತದೆ. ಕಂಬಿ ಕೀಳು. ಓಕೆ, ಸೊ ಕಂಬಿ ಕೀಳು ಅಂತ ಕೇಳಿದ್ರು ಕೂಡ ಓಡಿ ಹೋಗು ಅಂತ ಅರ್ಥ ಮಾಡ್ಕೋಬೇಕು ನೀವು. ಕಂಬಿ ಕೀಳು, ಓಡಿ ಹೋಗು, ಕಾಲಿಗೆ ಬುದ್ಧಿ ಹೇಳು, ಓಡಿ ಓಡಿ ಹೋಗು ಅಲ್ವಾ? ನೆಕ್ಸ್ಟ್, ಕತ್ತಿ ಮಸೆ. ಓಕೆ, ಆತನು ನನ್ನ ಮೇಲೆ ಕತ್ತಿ ಮಸೀತಿದ್ದಾನೆ ಅಂದರೆ ದ್ವೇಷ ಸಾಧಿಸು, ದ್ವೇಷ ಸಾಧಿಸು. ಅರ್ಥ ಮಾಡ್ಕೋಬೇಕು ನೀವು, ಇವೆಲ್ಲವೂ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳ್ಬೋದು. ಕಲ್ಲು ಮನಸ್ಸು, ಆತನ ಮನಸ್ಸು ಕಲ್ಲಿದ್ದಂಗಿದೆ, ಕಲ್ಲು ಮನಸ್ಸು, ಯಾವುದಕ್ಕೂ ಕರಗುವುದಿಲ್ಲ. ಏನಂಗಂದರೆ ಕಲ್ಲು ಮನಸ್ಸು ಅಂದರೆ ಕಠಿಣ ಮನಸ್ಸು ಅಂತ, ಕಠಿಣ ಮನಸ್ಸು. ಓಕೆ, ಅರ್ಥ ಆಗ್ತಿದೆಯಲ್ಲ? ಇವೆಲ್ಲ ಕೇಳಬಹುದು ನಿಮ್ಮ ಎಕ್ಸಾಮಲ್ಲಿ. ನೆಕ್ಸ್ಟ್, ಇವಾಗ ಹೇಳ್ತೀನಿ ನೋಡಿ, this is very important, I put star mark before writing that. ಏನು? ಕೂಪಮಂಡೂಕ, ವೆರಿ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಬಂದಿರೋದು ಇದು ಕೂಪ ಮಂಡೂಕ. ಏನಪ್ಪ ಕೂಪ ಮಂಡೂಕ ಪದಾರ್ಥ? FDAದಲ್ಲಿ ಕೇಳಿದ್ದಾರೆ ನೋಡಿ ಇದನ್ನು. ಓಕೆ, ಕನ್ನಡ ಪೇಪರಲ್ಲೂ ಕೂಡ ಕೇಳ್ಬೋದು, ನಮ್ಮ ಕಡ್ಡಾಯ ಕನ್ನಡದಲ್ಲೂ. ಕೂಪಮಂಡೂಕ ಅಂದರೆ ಲೋಕಾನುಭವ ಇಲ್ಲದವ. ಓಕೆ, ಲೋಕಾನುಭವ ಇಲ್ಲದವರಿಗೆ ನಾವು ಕೂಪಮಂಡೂಕ ಅಂತೇಳಿ ಕರಿತೀವಿ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಇದು.
ನೆಕ್ಸ್ಟ್ ಮತ್ತೊಂದು ಕೊಡ್ತೀನಿ ನೋಡಿ, ಏನು? ತಲೆ ಎತ್ತಿ ತಿರುಗು. ಏನು ಹಿಂಗಂದರೆ ತಲೆ ಎತ್ತಿ ತಿರುಗು. ಸೊ ನೀನು ನಮ್ಮ ಮರ್ಯಾದೆಯನ್ನು ಕಳೆದುಬಿಟ್ಟೆ, ತಲೆ ಎತ್ತಿ ತಿರುಗಲಾರ್ದಂಗೆ ಮಾಡಿಬಿಟ್ಟೆ. ಅಂದರೆ ತಲೆ ಎತ್ತಿ ತಿರುಗು ಅಂದರೆ ಮರ್ಯಾದೆಯಿಂದ ಬದುಕು ಅಂತ, ಮರ್ಯಾದೆಯಿಂದ ಬದುಕು. ಅರ್ಥ ಆಗ್ತಿದೆಯಲ್ಲ? ಈ ಥರನಾಗಿರ್ತಕ್ಕಂಥ ಪದಗಳನ್ನು ಸಾಮಾನ್ಯವಾಗಿ ಬಳಸ್ತಾ ಇರ್ತೀವಿ ನಮ್ಮ ದೈನಂದಿನ ದಿನಗಳಲ್ಲಿ, ಬಟ್ ಅವುಗಳ ಅರ್ಥವನ್ನು ಕೂಡ ನಾವು ತಿಳ್ಕೊಬೇಕಾಗ್ತದೆ ಎಕ್ಸಾಮ್ ದೃಷ್ಟಿಯಿಂದ. ನೆಕ್ಸ್ಟ್, ತುಂಬಿದ ಕೊಡ ತುಳುಕೋದಿಲ್ಲ ಅಂತ ಹೇಳ್ತಾರೆ. ತುಂಬಿದ ಕೊಡ ಅಂದರೆ ಏನು? ತುಂಬಿದ ಕೊಡ ಕೇಳ್ತಾರೆ ಇದನ್ನು, ಅಲ್ಲಿ ಪುಟ್ ಸ್ಟಾರ್ ಮಾರ್ಕ್. ತುಂಬಿದ ಕೊಡ ಅಂದರೆ ಜಂಬವಿಲ್ಲದ. ಓಕೆ, ಅವನು ಎಷ್ಟೇ ದೊಡ್ಡದಾಗಿರ್ತಕ್ಕಂಥ ವ್ಯಕ್ತಿ ಇದ್ದರೂ ಹಿರಿಯರಿಗೆ ಗೌರವ ಕೊಡ್ತಾನೆ, ಚಿಕ್ಕವರೊಂದಿಗೆ ಪ್ರೀತಿಯಿಂದ ಮಾತಾಡ್ತಾನೆ. ಅದಕ್ಕೆ ಹೇಳ್ತಾರಲ್ಲ, ತುಂಬಿದ ಕೊಡ ತುಳ್ಕೊಳ್ಳೋದಿಲ್ಲ. ಪುನೀತ್ ರಾಜ್ಕುಮಾರ್ ಒಂದು ರೀತಿ ತುಂಬಿದ ಕೊಡ ಇದ್ದಂಗೆ. ಓಕೆ, ಜಂಬವಿಲ್ಲದ ಮನುಷ್ಯ ಅಂತ ಅರ್ಥ, ಸರಿನಾ? ನೆಕ್ಸ್ಟ್, ಬೆನ್ನು ತಟ್ಟು. ಇದು ಕೂಡ ಇಂಪಾರ್ಟೆಂಟ್. ಬೆನ್ನು ತಟ್ಟು ಏನಿದ್ರ ಅರ್ಥ ಗೊತ್ತಿರುತ್ತಲ್ಲ ನಿಮಗೆ? ಬೆನ್ನು ತಟ್ಟು ಅಂದರೆ ಏನಂತ ಹೇಳಿ? ಎಸ್, ಪ್ರೋತ್ಸಾಹಿಸು, ಪ್ರೋತ್ಸಾಹಿಸು. ಸೊ ಈ ಎಲ್ಲವೂ ಕೂಡ ನಮಗೆ ನುಡಿಗಟ್ಟೊಳಗಡೆ ಬರ್ತಾವ. ಓಕೆ, ಅರ್ಥ ಮಾಡ್ಕೋಬೇಕು ಇದನ್ನೆಲ್ಲ. ನಾನು ಇವತ್ತು ಕ್ರಿಕೆಟ್ ಮ್ಯಾಚ್ನಲ್ಲಿ 100 ರನ್ ಹೊಡೆದೆ, ನಮ್ಮ ಕೋಚ್ ನನ್ನ ಬೆನ್ನು ತಟ್ಟಿದರು, ಪ್ರೋತ್ಸಾಹಿಸಿದರು ಅಂತ ಅರ್ಥ. ಓಕೆ, ಸೊ ನುಡಿಗಟ್ಟುಗಳ ಬಗ್ಗೆ ಹೋಪ್ ನಿಮಗೆ ಕ್ಲಿಯರ್ ಆಯಿತು. ನೆಕ್ಸ್ಟ್, ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ, ಅವುಗಳಿಗೆ ಉತ್ತರಿಸಬೇಕಾಗ್ತದ. ಏನಿದೆ ಮೊದಲೇ ಪ್ರಶ್ನೆ? ರನ್ನನ ಎರಡು ಕಾವ್ಯಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ರನ್ನನ ಎರಡು ಕಾವ್ಯಗಳು ನೋಡಿ, 1 × 4 4 ಮಾರ್ಕ್ಸ್ ಬರ್ತದೆ. ಸಿಂಪಲ್ ಆಗಿರೋ ಪ್ರಶ್ನೆ. ಯಾವುದಪ್ಪ ರನ್ನನ ಎರಡು ಕಾವ್ಯಗಳು? ಹಲವಾರು ಬರೆದಿದ್ದಾನ, ನೀವು ಎರಡು ಹೇಳಿದ್ರೆ ಸಾಕು. ಪ್ರಮುಖವಾಗಿ ಒಂದಂತೂ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ. ಯಾವ್ದು ಹೇಳಿ? ಸಾಹಸ ಭೀಮ ವಿಜಯಂ. ಸಾಹಸ ಭೀಮ ವಿಜಯಂ, ಇದು ಒಂದು ಕಾವ್ಯ. ಇದನ್ನು ಹೊರತುಪಡಿಸಿದರೆ ಮತ್ತೆ ಬೇರೆ ಯಾವ ಕಾವ್ಯವನ್ನು ಹೇಳ್ಬೋದು ನಾವು ರನ್ನದು? ಎಸ್, ಪರಶುರಾಮ ಚರಿತೆ. ಪರಶುರಾಮ ಚರಿತೆ. ಸರ್ ನನಗೆ ಇನ್ನೊಂದು ಬರಿಬೇಕು ಅನಿಸುತ್ತೆ ಸರ್, ಮಾರ್ಕ್ಸ್ ಎಕ್ಸ್ಟ್ರಾ ಕೊಡ್ತಾರಾ? ಇಲ್ಲ, ಬಟ್ ಬರಿಬೋದು ನೀವು. ಅಜಿತ ಪುರಾಣ, ಅಜಿತ ಪುರಾಣ. ಅರ್ಥ ಆಗ್ತಿದೆಯಲ್ಲ ರನ್ನನ ಕಾವ್ಯಗಳು ಇವೆಲ್ಲವು. 1 ಮಾರ್ಕ್ಸ್ ಬಂತು ನಿಮಗೆ. ನೆಕ್ಸ್ಟ್ ಪ್ರಶ್ನೆ, ಅಕ್ಕ ಮಹಾದೇವಿಯ ವಚನಗಳ ಅಂಕಿತನಾಮ. ಸೊ ನಿಮ್ಗೆ ಅರ್ಥ ಆಯಿತು, ಅಂಕಿತನಾಮಗಳನ್ನು ಕೂಡ ನಾವು ಓದ್ಕೋಬೇಕಂತ ಹೇಳಿ. ಸೊ ಯಾರೆಲ್ಲ ನಂದು ಕನ್ನಡ ಸಾಹಿತ್ಯ ಚರಿತ್ರೆ ಒನ್ ಶಾರ್ಟ್ ವಿಡಿಯೋ ನೋಡಿರ್ತೀರಿ ಅವರಿಗೆಲ್ಲ ಈಸಿ ಆಗಿರ್ತದೆ ಈ ಪ್ರಶ್ನೆಗಳು, ಯಾಕಂದರೆ ಇವುಗಳ ಬಗ್ಗೆ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ನೋಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರ್ತದೆ. ಸದ್ಯಕ್ಕೆ ಅಕ್ಕ ಮಹಾದೇವಿಯ ವಚನಗಳ ಅಂಕಿತನಾಮ ಚನ್ನ ಮಲ್ಲಿಕಾರ್ಜುನ. ಚನ್ನ ಮಲ್ಲಿಕಾರ್ಜುನ. ಸಿಂಪಲ್, 1 ಮಾರ್ಕ್ಸ್ ಬಂತು ನೋಡಿ, ಇಷ್ಟು ಬರೆದ್ರೆ ಸಾಕು ನೀವು, 1 ಮಾರ್ಕ್ಸ್. ನೆಕ್ಸ್ಟ್ ಪ್ರಶ್ನೆ, Da Ra ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? Very important. Da Ra Bendre ಅವರು ನಮ್ಮ ಕುವೆಂಪು ಆಗಿರ್ಬೋದು, Da Ra Bendre ಆಗಿರ್ಬೋದು, ಈ ಜ್ಞಾನಪೀಠ ಸಾಹಿತಿಗಳು ಏನದಾರಲ್ಲ 8 ಜನ, ಎಲ್ಲರ ಬಗ್ಗೆ ಕೂಡ ಕೇಳ್ತಾ ಇರ್ತಾರೆ. ಸದ್ಯಕ್ಕೆ ಈ ನಮ್ಮ Da Ra Bendre ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಯಾವುದಕ್ಕೆ ಬಂದಿದೆ ಅಂದರೆ ನಾಲ್ಕು ತಂತಿ ಕೃತಿಗೆ ಬಂದಿದೆ.
ನೆನಪಿಟ್ಕೊಳ್ಳಿ, ನಾಲ್ಕು ತಂತಿ. ಧಾರವಾಡದ ಸಾಧನಾ ಕೇರಿ ಅವರು ನಮ್ಮ Da Ra Bendre ಅವರು, ಸರಿನಾ? ನೆಕ್ಸ್ಟ್ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನೋಡಿ ಇಲ್ಲಿ, ಜೋಕುಮಾರ ಸ್ವಾಮಿ ಇದನ್ನು ಬರೆದಿರುವವರು ಯಾರು? ಜೋಕುಮಾರ ಸ್ವಾಮಿ ಇದನ್ನು ಬರೆದಿರುವವರು ಯಾರು? ಒಂದು ಟ್ರಿಕ್ ಏನಪ್ಪ, ಇದನ್ನು ಬರೆದಿರೋರು ನಮ್ಮ ಜ್ಞಾನಪೀಠ ಸಾಹಿತಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು. Okay, let me know the answer in the comment section. Next ಪ್ರಶ್ನೆ, ಕವಿ ಚಕ್ರವರ್ತಿಗಳು ಯಾರು? ಪ್ರಮುಖವಾಗಿ ನಾವು ಕವಿ ಚಕ್ರವರ್ತಿ ಅಂತ ರನ್ನನಿಗೆ ಕರಿತೀವಿ. ಓಕೆ, ರನ್ನನ ಸಾಹಸ ಭೀಮ ವಿಜಯಂ ನಿಮ್ಗೆ ಗೊತ್ತು. ನೆಕ್ಸ್ಟ್ ಮತ್ತೊಬ್ಬ ಯಾರಿಗೆ ಕರಿತೀವಿ? ಜನ್ನನಿಗೂ ಕೂಡ ಕವಿ ಚಕ್ರವರ್ತಿ. ಜನ್ನನ ಯಶೋಧರ ಚರಿತೆ ಎಕ್ಸಾಮ್ ಇಂಪಾರ್ಟೆಂಟ್ ನೋಡಿ, ಇದನ್ನು ಕೇಳ್ತಾರೆ, ಯಶೋಧರ ಚರಿತೆಯನ್ನು ಬರೆದಿರುವವರು ಯಾರು ಅಂತ. ಸೊ ನೆನಪಿಟ್ಕೊಳ್ಳಿ. ಓಕೆ, ಸದ್ಯಕ್ಕೆ ಕವಿ ಚಕ್ರವರ್ತಿ ಅಂತ ರನ್ನ ಮತ್ತು ಜನ್ನನಿಗೆ ಇಬ್ಬರಿಗೂ ಕೂಡ ಕರೀತಾ ಇರ್ತೀವಿ, ಇಂಪಾರ್ಟೆಂಟ್. ಜನ್ನ ಯಾರ ಆಸ್ಥಾನದ ಕವಿ ಅಂತ ಕಮೆಂಟಲ್ಲಿ ತಿಳಿಸಿ ನೋಡೋಣ. ಯಾರ ಆಸ್ಥಾನದ ಕವಿಯಾಗಿರ್ತಕ್ಕಂಥವನು ಜನ್ನ, ಸರಿನಾ? ನೆಕ್ಸ್ಟ್ ಚಾವುಂಡರಾಯ ಬರೆದಿರೋ ಕೃತಿ ಯಾವುದು ಕೇಳಬಹುದು, ನೆನಪಿಟ್ಕೊಳ್ಳಿ, ಚಾವುಂಡರಾಯ ಪುರಾಣ. ಚಾವುಂಡರಾಯ ಪುರಾಣ ಚಾವುಂಡರಾಯ ಬರೆದಿರುವ ಕೃತಿಯಾಗಿದೆ, ಸರಿನಾ? ನೆಕ್ಸ್ಟ್, ಸೊ ಮತ್ತೊಂದು ಕೆಟಗರಿ ಮುಗೀತು. ಇವಾಗ ಬರೋದು ತತ್ಸಮ ತದ್ಭವಗಳಿಗೆ. ಓಕೆ, ತತ್ಸಮ ತದ್ಭವಗಳ ರಿಲೇಟೆಡ್ ಪ್ರಶ್ನೆ. ಒಂದನೇದೇನಿದೆ? ಅಮೃತ. ಓಕೆ, ಅಮೃತ ಪದದ ತದ್ಭವ ರೂಪವನ್ನು ಕೇಳಿದಾರೆ. ಅಮೃತ ಪದದ ತದ್ಭವ ರೂಪ ಅಮರ್ದು, ವೆರಿ ಇಂಪಾರ್ಟೆಂಟ್. ಅಮೃತ ಪದದ ತದ್ಭವ ರೂಪ ಅಮರ್ದು, ಒಂದು ಮಾರ್ಕ್ಸ್ ಬಂತು ನೋಡಿ ನಿಮಗೆ. ನೆಕ್ಸ್ಟ್ ಋಷಿ ಕೇಳಿದಾರೆ. ಋಷಿ ಪದದ ತದ್ಭವ ರೂಪ, ಋಷಿ ಪದದ ತದ್ಭವ ರೂಪ ರಿಷಿ. ಓಕೆ, ರು ಇರೋದು ರಿಯಾಗಿ ಬದಲಾಯಿತು, ಇಂಪಾರ್ಟೆಂಟ್, ನೆನಪಿಟ್ಕೋಬೇಕು. ನೆಕ್ಸ್ಟ್ ಕಾವ್ಯ, ಕಾವ್ಯ ಪದದ ತದ್ಭವ ರೂಪ ಕಾವ್ಯ ಕಬ್ಬ. ಓಕೆ, ಇಂಪಾರ್ಟೆಂಟ್, ನೆನಪಿಟ್ಕೊಳ್ಳಿ, ಕಾವ್ಯ ಕಬ್ಬ. ವೈಶಾಖ ಇದರ ತದ್ಭವ ರೂಪ ಏನಾಗ್ತದೆ ಕಮೆಂಟಲ್ಲಿ ತಿಳಿಸಿ, ವೈಶಾಖ, ಸರಿನಾ? ನೆಕ್ಸ್ಟ್ ಕೆಲವೊಂದಿಷ್ಟು ತತ್ಸಮ ತದ್ಭವಗಳನ್ನು ಕೊಡ್ತೀನಿ, ನೆನಪಿಟ್ಕೊಳ್ಳಿ, ಎಕ್ಸಾಮ್ ಇಂಪಾರ್ಟೆಂಟ್. ಯುಗ್ಮ ಅಂತ ಕೇಳಿದ್ರೆ ಅನ್ಕೊಳ್ಳಿ ನೀವು, ಯುಗ್ಮ ಇದರ ತದ್ಭವ ರೂಪ ಜುಗ್ಗ, ಸರಿನಾ? ಯುಗ ಇದರ ತದ್ಭವ ರೂಪ ಜುಗ. ಶಶಿ ಇದರ ತದ್ಭವ ರೂಪ ಸಸಿ. ಪಶು ಇದರ ತದ್ಭವ ರೂಪ ಪಸು. ಅರ್ಥ ಆಗ್ತಿದ್ದಿಲ್ಲ ನಿಮಗೆ? ನೆಕ್ಸ್ಟ್ ಯೌವನ, ಯೌವನ ಇದರ ತದ್ಭವ ರೂಪ ಜೌವನ. ಯೌವನ ಜೌವನ ಇಂಪಾರ್ಟೆಂಟ್ ಇದು, ನೆನಪಿಡಬೇಕಾಗ್ತದೆ ನೀವು, ಸರಿನಾ? ಪರ್ವ ಇದ್ರದ್ದು ಕೇಳಿದ್ದಾರೆ, ಪರ್ವ ಪದದ ತದ್ಭವ ರೂಪ ಏನಂತ ಕೇಳಿದ್ದಾರೆ. ಪರ್ವ ಪದದ ತದ್ಭವ ರೂಪ ಹಬ್ಬ, ಇಂಪಾರ್ಟೆಂಟ್, ಪರ್ವ ಹಬ್ಬ. ನೆಕ್ಸ್ಟ್ ಯೋಗಿ ಜೋಗಿ, ಯೋಗಿ ಜೋಗಿ ಅಲ್ವಾ? ನೆಕ್ಸ್ಟ್ ಕಾರ್ಯ ಕಜ್ಜ, ವಿಧಿ ಬಿದಿ, ಪೃಥ್ವಿ ಪೊಡವಿ. ಎಲ್ಲವೂ ಇಂಪಾರ್ಟೆಂಟ್, ಕೇಳ್ಬೋದು, ಎಲ್ಲವೂ ನೆನಪಿಡಬೇಕು ನೀವು. ವನ ಬನ, ಇದನ್ನು ಕೂಡ ಕೇಳಿದ್ದಾರೆ ನೋಡಿ, ಕನ್ನಡ ಪೇಪರಲ್ಲೇ ಕೇಳಿದ್ದಾರೆ, ಕನ್ನಡ ಪೇಪರಲ್ಲಿ. ಓಕೆ, ಲಕ್ಷ್ಮಿ ಲಕುಮಿ, ಲಕ್ಷ್ಮಿ ಲಕುಮಿ, ಅರ್ಥ ಆಗ್ತೀಯಾ? ಸಂಧ್ಯಾ ಸಂಜೆ, ಇದು ಇಂಪಾರ್ಟೆಂಟ್ ನೋಡಿ, ಸಂಧ್ಯಾ ಸಂಜೆ. ಚಂಪಕ ಇಂಪಾರ್ಟೆಂಟ್, ಚಂಪಕ ಸಂಪಿಗೆ. ಓಕೆ, ಅಬ್ದಿ ಅಬೂದಿ, ಅಬ್ದಿ ಅಬೂದಿ. ಶರ್ಕರ ಸಕ್ಕರೆ, ಶರ್ಕರ ಸಕ್ಕರೆ. ಕಾವ್ಯ ಕಬ್ಬ. ವರ್ಷ ವರುಷ, ವರ್ಷ ವರುಷ, ರೈಟ್. ದಾರಿ ಇಂಪಾರ್ಟೆಂಟ್, ಬಟ್ಟೆ, ದಾರಿ ಬಟ್ಟೆ. ವೀರ ಬೀರ, ಅರ್ಥ ಆಗ್ತಿದೆಯಲ್ಲ ನಿಮಗೆ? ಸ್ತಂಭ ಕಂಬ ಇಂಪಾರ್ಟೆಂಟ್ ನೋಡಿ, ಇದು ಸ್ತಂಭ ಕಂಬ. ಒಂದು ನೋಡಿ, ಶರ್ಕರ ಕೇಳಿದಾರೆ ನೋಡಿ, ಶರ್ಕರ ಸಕ್ಕರೆ ನಿಮ್ಗೆ ಆಲ್ರೆಡಿ ಗೊತ್ತಾಯಿತು. ನೆಕ್ಸ್ಟ್ ಅವರು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಕೆಲವೊಂದಿಷ್ಟು ಪದಗಳನ್ನು. ಓಕೆ, ಸೊ ಇದು ಕೂಡ ಸಿಂಪಲ್ ಆಗಿರ್ತದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಸದಾಚಾರ ಅಂತ ಕೊಟ್ಟಿದ್ದಾರೆ ಅವರು, ಸದಾಚಾರ, ಇದನ್ನು ನಾವು ಸತ್ ಪ್ಲಸ್ ಆಚಾರ ಅಂತ ಬಿಡಿಸಿ ಬರಿಬೋದು, ಎರಡೂ ಸೇರಿ ಸದಾಚಾರ. ಇದು ಪೂರ್ವ ಪದ, ಇದು ಉತ್ತರ ಪದ. ಸೊ ಇಲ್ಲೇನಾಗ್ತದ, ಪೂರ್ವ ಪದದಲ್ಲಿರ್ತಕ್ಕಂಥ ತಕಾರ ಹೋಗಿ ದಕಾರ ಆಗಿ ಬದಲಾಗ್ತದೆ. ಸೊ ಪೂರ್ವ ಪದ ಅಂತ ಬಂದಾಗ ನಮ್ಗೆ ಯಾವ್ದು ಇಂಪಾರ್ಟೆಂಟ್ ಆಗ್ತದೆ? ಜಸ್ತ್ವ ಸಂಧಿ ಇಂಪಾರ್ಟೆಂಟ್ ಆಗ್ತದೆ. ಸೊ ಇದು ಜಸ್ತ್ವ ಸಂಧಿಗೆ ಉದಾಹರಣೆ ಸದಾಚಾರ ಅಂತ ಬಂದರೆ. ಸೊ ಸದ್ಯಕ್ಕೆ ಬಿಡಿಸಿ ಬರಿ ಅಂದಾಗ ಸತ್ ಪ್ಲಸ್ ಆಚಾರ ಸದಾಚಾರ. ನೆಕ್ಸ್ಟ್ ಜೀನಾಲಯ ಅಂತ ಕೊಟ್ಟಿದ್ದಾರೆ. ಜೀನ ಪ್ಲಸ್ ಆಲಯ ಜೀನಾಲಯ, ಜೀನ್ ಅ ಪ್ಲಸ್ ಆಲಯ, ಅಕಾರ ಆಕಾರ ಎರಡು ಸೇರಿ ಆಕಾರ ಜೀನಾಲಯ. ಸೊ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ನೆಕ್ಸ್ಟ್ ಕಾನ್ಸೆಪ್ಟ್ ಅವ್ರು ಕೊಟ್ಟಿರ್ತಕ್ಕಂಥದ್ದು ಸಮಾನಾರ್ಥಕ ಪದಗಳಿಗೆ. ನೋಡಿ, ಕೆಳಗಿನವುಗಳಲ್ಲಿ 5ಕ್ಕೆ ಅರ್ಥವನ್ನು ಬರೆಯಿರಿ. ಒಂದು ಕೊಟ್ಟಿದ್ದಾರೆ ತಿಮಿರಾರಿ ಅಂತ ಕೇಳಿದ್ದಾರೆ. ತಿಮಿರಾರಿ ಪದದ ಅರ್ಥ ಏನಾಗ್ಬೋದು? ಕತ್ತಲು ಅಂತ ಆಗ್ಬೋದಲ್ಲ, ಕತ್ತಲು ಅಥವಾ ಅಂಧಕಾರ, ಅಂಧಕಾರ ಅಥವಾ ಇರುಳು. ಸೊ ಇವೆಲ್ಲವನ್ನು ನಾವೇನಂತ ಕರಿತೀವಿ? ತಿಮಿರಾರಿ ಪದದ ಸಮಾನಾರ್ಥಕಗಳು. ನೆಕ್ಸ್ಟ್ ಪದ ಕಸವರ ಅಂತ ಕೇಳಿದ್ದಾರೆ. ಕಸವರ ಅಂದರೆ ಏನು? ಚಿನ್ನ, ಗೋಲ್ಡ್, ಬಂಗಾರ, ಸಂಪತ್ತು, ರೈಟ್. ಸೊ ಇಷ್ಟನ್ನು ಬರೆದ್ರೆ ಸಾಕು, ನಿಮಗೆ ಒಂದು ಮಾರ್ಕ್ ಸಿಕ್ಬಿಡ್ತು, ರೈಟ್. ನೆಕ್ಸ್ಟ್ ಪದ ಭುವನ. ಓಕೆ, ಸಿಂಪಲ್ ಆಗದ. ಭುವನ ಅಂದರೆ ಏನು? ಭುವನ ಅಂದರೆ ಭೂಮಿ, ದರೆ, ಪೃಥ್ವಿ, ಅರ್ಥ ಆಗ್ತಿದೆಯಲ್ಲ? ಅಥವಾ ಭೂದೇವಿ, ಭೂತಲ, ಭೂಮಂಡಲ. ಸೊ ಹಲವಾರು ಇದಾವ ಭುವನ ಅಂತ ಬಂದರೆ. ನೆಕ್ಸ್ಟ್ ಪೊಡವಿ, ಪೊಡವಿ. ಸೊ ಭುವನ ಅನ್ನೋದಕ್ಕೆ ಇಷ್ಟೆಲ್ಲ, ಭೂದೇವಿ ಎಲ್ಲ ನೀವು ಅರ್ಥ ಮಾಡ್ಕೋಬೇಕು. ಯಾವ್ದು ಬೇಕಾದರೂ ಎಕ್ಸಾಮಲ್ಲಿ ಕೇಳ್ಬೋದು. ಸೊ ನೆನ್ಪಿಟ್ಟುಕೊಳ್ಳಿ. ನೆಕ್ಸ್ಟ್ ಅನುಜ. ಅನುಜ ಪದದ ಅರ್ಥವನ್ನು ಕೇಳಿದಾರ. ಮಹಾಭಾರತದಲ್ಲಿ ಬಳಕೆ ಮಾಡ್ತಾರೆ ನೋಡ್ರಿಲ್ಲ ಜಾಸ್ತಿ ಈ ಪದವನ್ನು. ಅನುಜ. ಅನುಜ ಅಂದರೆ ತಮ್ಮ. ಅನುಜ ಅಂದರೆ ತಮ್ಮ. ಧರ್ಮರಾಯನ ತಮ್ಮಂದಿರು ಯಾರಪ್ಪ? ಭೀಮ, ಅರ್ಜುನ. ಓಕೆ, ಸೊ ಇವರೆಲ್ಲರಿಗೆ ನಾವೇನಂತ ಕರಿತೀವಿ? ಅನುಜ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಉರಗ. ಉರಗ ಪತಾಕ ನೆನಪಿದೆಯಲ್ಲ? ಉರಗ ಪತಾಕ ಯಾರು? ದುರ್ಯೋಧನ. ಉರಗ ಅಂದರೆ ಹಾವು, ಸ್ನೇಕ್, ಸರಿನಾ? ನೆಕ್ಸ್ಟ್ ಪದ ಮನಸಿಜ. ಮನಸಿಜ ಅಂದರೆ ಯಾರಿಗೆ ಕರಿತೀವಿ ನಾವು? ಲೈಕ್ ಮದನ, ಮನ್ಮಥ ಅನ್ಬೋದಲ್ಲ. ಮನಸಿಜ ಅಂದರೆ ಮನ್ಮಥ, ಇಂಪಾರ್ಟೆಂಟ್. ಸೊ ಇವೇ ಪ್ರಶ್ನೆಗಳು ಬರ್ತಾವಂತ ನಾನು ಹೇಳ್ತಾ ಇಲ್ಲ, ಇದೇ ಕೈಂಡ್, ಇದೇ ಮಾದರಿಯ ಪ್ರಶ್ನೆಗಳನ್ನು ನೀವು ಎಕ್ಸಾಮಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಅರ್ಥ ಮಾಡ್ಕೋಬೇಕು ಯಾವ ರೀತಿ ಇರ್ತಕ್ಕಂಥ ಪ್ರಶ್ನೆಗಳು ಬರ್ತಾ ಇರ್ತಾವೆ ಎಕ್ಸಾಮಲ್ಲಿ. ನೆಕ್ಸ್ಟ್ ಮತ್ತೇನು ಕೇಳಿದಾರ? ಅರ್ಜಿಸು ಅಂತ ಕೇಳಿದಾರ. ಏನು ಅರ್ಜಿಸು ಪದದ ಒಂದು ಅರ್ಥ? ಗಳಿಸು ಅಂತ ಹೇಳ್ಬೋದು ನೀವು, ಗಳಿಸು ಅಥವಾ ಸಂಪಾದಿಸು ಅಂತಾದರೂ ಹೇಳ್ಬೋದು. ಗಳಿಸು ಅಥವಾ ಸಂಪಾದಿಸು. ನೆಕ್ಸ್ಟ್ ನಿಕಾಯ. ನಿಕಾಯ ಅಂತ ಕೊಟ್ಟಿದ್ದಾರೆ. ನಿಕಾಯ ಅಂದರೆ ಏನು? ನಿಕಾಯ ಅಂದರೆ ನೀವು ಗುಂಪು ಅಂತ ನೆನ್ಪಿಟ್ಕೋಬೋದು. ಗುಂಪು, ರೈಟ್, ಗ್ರೂಪ್. ನಿಕಾಯ ಎಂದರೆ ಗುಂಪು, ಸಮೂಹ, ಸಮೂಹ, ರೈಟ್, ನೆನಪಿಟ್ಟುಕೊಳ್ಳಿ. ಓಕೆ, ನೆಕ್ಸ್ಟ್ ಕೆಟಗರಿ ಏನು ಕೊಟ್ಟಿದ್ದಾರೆ? ವಿರುದ್ಧಾರ್ಥಕ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೊಟ್ಟಿದ್ದಾರೆ. ಸಮಾನಾರ್ಥಕ ಮುಗೀತು, ಸ್ವಂತ ವಾಕ್ಯ ಮುಗೀತು, ಇವಾಗ ವಿರುದ್ಧಾರ್ಥಕಕ್ಕೆ ಬಂದಿದ್ದೇವೆ. ದಯೆ. ಸೊ ಇದರ ಒಂದು ಆಂಟೋನಿಮನ್ನು ಹೇಳಬೇಕು ನಾವು, ವಿರುದ್ಧ ಪದ. ದಯೆ ಅಂದರೆ ಸಹಾನುಭೂತಿ ಉಳ್ತಕ್ಕಂಥ ವ್ಯಕ್ತಿ, ಅದರ ವಿರುದ್ಧ ಪದ ಏನಾಗ್ತದೆ? ಕ್ರೂರ ಆಗ್ಬೋದಲ್ಲ. ದಯೆ ಕ್ರೂರ ಅಥವಾ ಅಸಹ್ಯ ಅಂತ ಆದರೂ ಹೇಳ್ಬೋದು ನೀವು. ಮೋಸ್ಟ್ ರೆಲೆವೆಂಟ್ ಆನ್ಸರ್ ದಯೆಗೆ ಕ್ರೂರ ಅಂತಲೇ ಆಗ್ತದೆ ವಿರುದ್ಧ ಪದ ಅಂತ ಬಂದರೆ. ನೆಕ್ಸ್ಟ್ ಬರೋದು ನಂಬಿಕೆ. ನಂಬಿಕೆಯ ವಿರುದ್ಧ ಪದ ಅಪನಂಬಿಕೆ ಅನ್ಬೋದಲ್ಲ. ನಂಬಿಕೆ, ಅಪನಂಬಿಕೆ ಅಂದರೆ ನಂಬಿಕೆ ಇಲ್ಲದೆ ಇರುವುದು ಅಂತ. ನಂಬಿಕೆ ಅಂದರೆ ವಿಶ್ವಾಸ ಉಳ್ಳ, ಅಪನಂಬಿಕೆ ಅಂದರೆ ವಿಶ್ವಾಸ ಇಲ್ಲದ. ಸ್ವಾರ್ಥ, ನೀನು ಸ್ವಾರ್ಥಕ್ಕಾಗಿ ಬದುಕುತ್ತಿದ್ದೀಯಾ. ಸ್ವಾರ್ಥ ಪದದ ವಿರುದ್ಧ ಪದ ನಿಸ್ವಾರ್ಥ. ಸಿಂಪಲ್ ಆಗಿದೆಯಲ್ಲ, ಒಂದು ಮಾರ್ಕ್ಸ್ ಬಂತು ನೋಡಿ ನಿಮಗೆ. ಸ್ವಾರ್ಥ, ನಿಸ್ವಾರ್ಥ. ನಾಳೆ ಎಕ್ಸಾಂಪಲು ಕೂಡ ಇಷ್ಟೇ ಸಿಂಪಲ್ ಬರ್ತದೆ, ಏನು ವರಿ ಮಾಡೋ ಅವಶ್ಯಕತೆಯೇ ಇಲ್ಲ ಈ kaddaya kannada ಪೇಪರ್ಗೆ ನೀವು. ನೆಕ್ಸ್ಟ್ ಆಗಮನ. ಆಗಮನ ಅಂದ್ರೆ ಬರುವುದು, ಅದರ ವಿರುದ್ಧ ಪದ ನಿರ್ಗಮನ. ಆಗಮನ, ನಿರ್ಗಮನ, ಮತ್ತೊಂದು ಮಾರ್ಕ್ಸ್ ಬಂತು, ಸರಿನಾ? ನೆಕ್ಸ್ಟ್ ಸ್ವೀಕರಿಸು. ಸ್ವೀಕರಿಸೋದಂದ್ರೇನು? ತೆಗೆದುಕೊಳ್ಳೋದು ಅಥವಾ ಪಡೆದುಕೊಳ್ಳೋದು ಅಂತ ಹೇಳ್ಬೋದಲ್ಲ. ಅದರ ವಿರುದ್ಧ ಏನಾಗ್ತದೆ? ಧಿಕ್ಕರಿಸು. ಸ್ವೀಕರಿಸು, ಧಿಕ್ಕರಿಸು, ರೈಟ್? ಸೊ ಈ ಥರ ನಿಮಗೆ ಸಿಂಪಲ್ ಪ್ರಶ್ನೆನೇ ಬರ್ತಾ ಇರ್ತದೆ, ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜನನ ಕೊಟ್ರಪ್ಪ, ಜನನ ವಿರುದ್ಧ ಪದ ಮರಣ ಅಲ್ವಾ? ಹುಟ್ಟು ಸಾವು, ಹುಟ್ಟು ಸಾವು, ಸೋಲು ಗೆಲುವು. ಈಸಿ ಅನ್ನಿಸ್ತಿರ್ಬೋದು ನಿಮಗೆ, ಇವೇ ಬರ್ತಾವ, ಬೇರೆ ಏನು ಕೇಳಲ್ಲ ಅವರಲ್ಲಿ. ಪ್ರಾರಂಭ ಅಂತ್ಯ ಅಲ್ವಾ? ಸುಲಭ ಕಠಿಣ, ಬೇರೆ ಏನು ಕೇಳೋಕ್ಕೆ ಸಾಧ್ಯ ಇದೆ? ಇಂಥ ಪ್ರಶ್ನೆನೇ ಕೇಳಬೇಕಲ್ಲ ಅವರಲ್ಲಿ. So don't worry. ಮತ್ತಷ್ಟು ಬೇಕಂದರೆ ಅನುತ್ತೀರ್ಣ ಉತ್ತೀರ್ಣ, ಅನುಚಿತ ಉಚಿತ, ಅಪ್ರತಿಮ ಪ್ರತಿಮ, ಆಧಾರ ನಿರಾಧಾರ ಅಲ್ವಾ? ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಸಜ್ಜನ. ಸಜ್ಜನ ಅಂದರೆ ಏನು? ಒಳ್ಳೆಯ ಜನ. ಸೊ ಇದರ ವಿರುದ್ಧ ಅರ್ಥಕ್ಕೆ ಏನಾಗ್ತದೆ? ದುರ್ಜನ. ಸಜ್ಜನ ದುರ್ಜನ ಅಲ್ವಾ? ಪ್ರಾಚೀನ ಅನಿರ್ವಾಚೀನ ಅಥವಾ ನವ್ಯ. ಸೊ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಂತ ಗೊತ್ತಾಯ್ತಲ್ಲ? ಒಂದು ವಿರುದ್ಧಾರ್ಥಕ ಕೇಳ್ಬೋದು, ಸಮಾನಾರ್ಥಕಗಳನ್ನು ಕೇಳ್ಬೋದು, ಹಾಗೆ ಸಂಧಿಗಳನ್ನು ಕೇಳ್ಬೋದು, ನಾಲ್ಕನೇದಾಗಿ ಸ್ವಂತ ವಾಕ್ಯದಲ್ಲಿ ಬರೆಯರಂತ ಕೇಳ್ಬೋದು. ಮೋಸ್ಟ್ ಕಾಮನ್ಲಿ ಆಸ್ಕ್ಡ್ ಪ್ರಶ್ನೆಗಳು ಇವು kaddaya kannada ಪೇಪರಲ್ಲಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಲ್ಲಿ ತನಕ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಇಷ್ಟ ಆಗಿತ್ತು ಅಂದರೆ ಒಂದು ಕಮೆಂಟನ್ನು ಹಾಕಿ. Thank you so much. Bye for now.